ಅವ್ರೇನಾದರೂ ಮಾಡ್ಲೇಳು, ನಾವು ನಮ್ದೇನೈತೆ ನಾವು ಅದನ್ನು ಅವ್ರಿಗೆ ಕೊಡಬೇಕು. ಹ್ಞೂ ಸುಮ್ಮನೆ ಯಾಕೆ ಇವಾಗ ಆ, ನಾವು ಕೊಡ್ದಂಗೆ ಅವ್ರನ್ನ ಸುಮ್ಮನೆ ಭಾಗ ಕೊಡಲಿಲ್ಲ ಭಾಗ ಕೊಡಲಿಲ್ಲ ಅಂತ ಅವ್ರನ್ನ ಹೊಂದ್ಕೊಂಬೋದು, ಅದು ನಮಗೆ ಒಳ್ಳೇದಾಗಲ್ಲ. ಅವ್ರೇನಾದರೂ ಮಾಡ್ಲೇಳು, ಅವ್ರೇನಾರ ಮಾಡ್ಕೊಂಬ್ಲೇಳು, ಎರಡು ಎಕರೆ ಅವ್ರಿಗೆ ಕೊಟ್ಬಿಟ್ರೆ ಮಾರ್ಕೊಂಡನ ಮಾರ್ಕೊಂಬ್ಲಿ, ಇರೋದನ ಇರಲಿ. ಅದಕ್ಕೆ ನಮ್ಮ ಮಾಮ ಹೇಳ್ತು ಕೊಡುತ್ತಂತೆ ಅಂತ ಹೇಳಿ ಹೇಳ್ತೀನಿ. ಹ್ಞೂ ನಮ್ಮ ಮಾಮ ಹೇಳ್ತು ಕೊಡುತ್ತೆ, ಬಂದು ಅದೇನು ಫಾರಮ್ಗಳೆಲ್ಲ ಕೊಟ್ಟು ಅದೆಲ್ಲನ ಅಳತೆ ಮಾಡಕ್ಕೆ ಬರ್ತಾರೆ, ಅಳತೆ ಮಾಡಿಸ್ಕೊಳ್ರಿ ಅಂತ ಹೇಳಿ ಹೇಳೋದು. ಹ್ಞೂ ಫಸ್ಟು ಸರ್ವೆ ಮಾಡ್ತಾರೆ, ಸರ್ವೆ ಮಾಡೋಕ್ಕೆಲ್ಲ ಕೊಟ್ಟು ಬಂದರೆ ಆಮೇಲೆ ಬಂದು ಸರ್ವೆ ಮಾಡಿದ್ದಾದ್ಮೇಲೆ ನಿಮ್ಮ ಹೆಸ್ರು ರಿಜಿಸ್ಟ್ರ್ ಮಾಡ್ತಾರೆ ಅಂತೇಳಿ ಹೇಳ್ತೀನಿ ಈ ಅಮ್ಮನಿಗೆ. ಹ್ಞೂ ಹೇಳು ಅಂತ ಹೇಳ್ತು ನಮ್ಮ ಮಾಮ, ಹೇಳ್ತೀನಿ. ಈ ಅಮ್ಮನೆ ಬಂತು ಎದುರಿಗೆ. ಭಾರತ ಇಲ್ಲಿ ಏನಮ್ಮ? ನಮ್ಮ ಮಾಮ ಹೇಳ್ತು ಎರಡು ಎಕರೆ ಹೊಲ ಕೊಡುತ್ತಂತೆ ರಿಜಿಸ್ಟ್ರ್ ಮಾಡ್ಸೋಕ್ಕೆ ಎಲ್ಲನ ಇವಾಗ ಆಧಾರ್ ಕಾರ್ಡು ಅವ್ಯಾಕೆಂತ ಕೊಡಬೇಕು, ಅದಕ್ಕೇನೆ ಅವೇನು ಎಲ್ಲ ಕೇಳಿ ಕೊಡು. ಹ್ಞೂ ಅದು ಯಾರ್ಗ ಹೇಳೈತಂತೆ ನಮ್ಮ ಮಾಮ, ಫಸ್ಟು ಸರ್ವೆ ಕಟ್ಬೇಕಂತೆ, ಸರ್ವೆ ಮಾಡಕ್ಕೆ ಕಟ್ಟಿರೆ ಸರ್ವೆ ಮಾಡ್ತಾರಂತೆ, ಬಂದು ಅದನ್ನೆಲ್ಲ ಫಾರಮ್ ಕೊಟ್ಟರೆ ಆಮೇಲೆ ನಮ್ಮ ಹೆಸ್ರಿಗೆ ಮಾಡ್ತಾರೆ. ಹ್ಞೂ ಯಾರಿಂದ ಯಾರ ಹೆಸ್ರಿಗೆ ಮಾಡಬೇಕು ಅದೆಲ್ಲನ ಮಾಡ್ತಾರಂತೆ. ಫಸ್ಟು ಸರ್ವೆ ಮಾಡಿಸ್ಬೇಕು, ಇವಾಗೆಲ್ಲ ನಾ ಕೊಡಬೇಕು ಡಾಕ್ಯುಮೆಂಟ್ಸ, ಅದಕ್ಕೇನೆ ನಮ್ಮ ಮಾಮ ಹೇಳ್ತು ಮಾಡಿಸುತ್ತಂತೆ. ಬಿಡ ಮತ್ತೆ ಇನ್ನೇನತ್ತ. ಹ್ಞೂ ಬಿಡು, ಸುಮ್ಮನೆ ನಾವು ಇಕ್ಕೆಮಲ್ಲ ಒಟ್ಟು ಸುಮ್ಮನೆ ಕಾಳಿತೀವತ್ತ. ಈ ಮನೆ ಆಳ್ರು ಬೇರೆನೆ, ನಮಗೆ ದೀಪಮ್ಗೆ ಸಿಕ್ಕಿರೋರು ಒಳ್ಳೆಯವರಲ್ಲ ಕಣಮ್ಮ. ಹ್ಞೂ ಮನೆ ಆಳ್ರವರು. ಹ್ಞೂ ಮನೆ ಹಾಳು ಮಾಡಿ ಬಂದವನಿ. ಹ್ಞೂ ಹೋಗು ಅಂದ್ರು ಹೋಗಲ್ಲ ಸಿಕ್ಕಿ. ಅವಳನ್ನೇ ನಂಗೇನೆ ಬೋಲಿ ಹಿಂಸೆ ಮಾಡ್ತಾನೆ. ಏ ಬಾ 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 ಹೋಗಣ ಹೋಗಣ ಬಾ ಅಂತ ಹಿಂಸೆ ಮಾಡ್ತಾನೆ. ಏನು ಮಾಡೋಣಮ್ಮ, ಅಮ್ಮಂಗಾಗೈತಿ. ಅವೆಲ್ಲ ಬೇಡ. ಹ್ಞೂ ಏನನ ಮಾಡ್ಕೇಳ್ರಿ, ನಿಮ್ಮ ನಿಮ್ದ ತಗೊಬಿಡ್ರಿ. ಹೆಣ್ಮಗ್ಳಿಗೆ ಏನು ಕೊಡಬೇಕು ಅದನ್ನು ಕೊಡ್ತೈತೆ ನಮ್ಮ ಮಾಮ. ಹ್ಞೂ ನಿನ್ನ ಜೀವನಾಂಶಕ್ಕೆ ನಿಂದು ಬೇಕಾದರೆ ನಮ್ಮ ತಾಗಿ ಇರುತ್ತೆ. ಹ್ಞೂ ಜೀವನಾಂಶಕ್ಕೆ ಬೇಕಾದರೆ ನಾವು ಈಟು ಓಟು ಕೊಡೋಣ ಅಂತೇಳಿ ನಮ್ಮ ಮಾಮ ನಿರ್ಧಾರ ಮಾಡೈತಿ. ಹ್ಞೂ ತಿಂಗಳನ ಎರಡು ಮೂರು ಸಾವಿರ ನಾವು ಜೀವನಕ್ಕೆ ಅಂತ ಹೇಳಿ ಎರಡು ಮೂರು ಸಾವಿರನ ಕೊಡೋಣ ಅಂತೇಳಿ ಹೇಳೈತಿ. ಹ್ಞೂ ಅದಕ್ಕೇನೆ ಕೊಡುತ್ತಂತೆ ಎರಡು ಮೂರು ಸಾವಿರನ ಜೀವನಾಂಶಕ್ಕೆ ನಿನಗೆ, ಅವಳಿಗೆ ಎರಡು ಎಕರೆ ಹೊಲ ಕೊಡುತ್ತೆ. ಇವಾಗ ಜನ ನಿಮಗೆ ಮೋಸ ಮಾಡಿದ್ರು, ಈಗಳಪ್ಪೋ ಹೊಲ ತಕೊಂಡು ನೋಡು ಆ ಹುಡುಗಿ ಕೊಡಲಿಲ್ಲ ಅಂತ ಹೇಳಿ ಜನ ನಮ್ಮ ಬಗ್ಗೆ ಮಾತಾಡ್ತಾರೆ, ಅದಕ್ಕಾಗಿ ನಾ ಕೊಡ್ತೀವಿ. ಏನೋ ಮಾತಾಡ್ತಾ ಇದ್ದಾರೆ ಅಮ್ಮ ಇನ್ನೂ. ಅದಕ್ಕೆ ಅದಕ್ಕೆ ಏನು ಅಮ್ಮಗೆ ಏನು ಹೇಳ್ತಾ ಇದ್ದೀರಾ? ಏನಿಲ್ಲ, ನಮ್ಮ ಮಾಮ ಹೊಲ ಕೊಡೋಣ ಹೇಳಮ್ಮ, ಹೊಲ ಕೊಡ್ತೀವಿ, ಇನ್ಯಾ ಕೊಟ್ಬಿಟ್ರೆ ಯಾವುದಿರಲ್ಲ, ಭಾಗ ಕೊಡಬೇಕು. ಅದಕ್ಕೇನೆ ಇವಾಗ ಅತ್ತಿಗೆ ಜೀವನಾಂಶಕ್ಕಂತ ಹೇಳಿ ಮೂರು ಸಾವಿರ ದುಡ್ಡು ಕೊಡುತ್ತಂತೆ ತಿಂಗಳ ತಿಂಗಳನ. ಮೂರು ಸಾವಿರ ದುಡ್ಡು ಕೊಡ್ತೀನಿ. ಆ, ಇವಾಗ ಇವಳಿಗೆ ಇವಾಗ ಹೊಲ ಕೊಡ್ತೀವಲ್ಲ ದೀಪುಗೆ, ಅದೇ ಸಾಕು ಎರಡು ಎಕರೆ. ನಿಮ್ಮ ಅಮ್ಮಾಯಿಗೆ ಎರಡು ಸಾವಿರನ ಮೂರು ಸಾವಿರನ ದುಡ್ಡು ಕೊಡುತ್ತಂತ ನಮ್ಮ ಮಾಮ ತಿಂಗಳ ಜೀವನ ಮಾಡೋಕ್ಕೆ. ಹ್ಞೂ ತಿರ್ಗಾ ಏನಾನ ತಿರ್ಗಾ ಅದು ಇದು ಏನಾದರೂ ದುಡ್ಡುಗಳು ಬತ್ತಿರ್ತವೆ ಜೀವನ ಮಾಡೋಕ್ಕೇನು ಇಲ್ಲ ಅಂತಂದರೆ ಯಾವ್ದಾನ ಅಂಗಡಿಗೆ ನಾನು ರೇಷನ್ ಹೇಳ್ತೀನಿ, ರೇಷನ್ ಅದು ತಂದು ಅವಳು ಹೆಂಗಾದ್ರೂ ಜೀವನ ಮಾಡ್ಕೊಂಡು ಇರೋಕ್ಕೆ ಅವಳು ಅಂತ ಹೇಳಿ ಮಾಮ ಹೇಳ್ತು. ಹ್ಞೂ ಅದಕ್ಕಾಗಿನ ನಾನು ಹೇಳೋಣ ಅಂತೇಳಿ ಬಂದೆ.
ಹೇಳ್ದ ಅದೃಷ್ಟ, ಹೇಳ್ಬಿಡು ಅವ್ರಿಗೆ ಕರೆಕ್ಟಾಗಿ.
ಅಲ್ಲ, ಇಷ್ಟೆಲ್ಲ ಮಾಡಿದ್ರು ನಮಗೆ ಎಷ್ಟು ಒಳ್ಳೇದು ಮಾಡ್ತಾಯಿದ್ರ. ನಿಜವಾಗ್ಲೂ ನೀವು ತುಂಬ ಒಳ್ಳೆಯವರು. ಅದಕ್ಕೆ ನನಗೇನೋ ತುಂಬ ಇಷ್ಟ ಆಗ್ಬಿಟ್ರಿ. ಹ್ಞೂ ಕಣಮ್ಮ. ಹ್ಞೂ, ಇನ್ನೊಬ್ರು ಯಾರನ್ನಾಗಿದ್ರೆ ಅಯ್ಯೋ ಅವ್ರಿಗೆ ಯಾಕೆ ಕೊಡ್ತೀಯ, ಅವ್ರಿಗೆ ಯಾಕೆ ಮಾಡ್ತೀಯ ಅಂತ ಹೇಳಿ ಹೇಳಾರು. ಇವತ್ತು ನೀನು ಇಷ್ಟು ಮಟ್ಟಿಗೆನ ಬಂದು ಹೇಳ್ತಾ ಇದೆಯಲ್ಲ, ನನ್ಗೆ ಅದೇ ಸಂತೋಷ ಕಣಮ್ಮ.
ನೀವೇನಾನ ಮಾಡಲಿ, ಅದು ಜನಗಳಿಗೆ ಕಾಣಿಸಲ್ಲ. ನೀವೇನು ಮಾಡಿದ್ರು ಅದೆಲ್ಲನ ಅವ್ರ ಮುಂದಕ್ಕೆ ಏನೂ ಕಾಣಿಸಲ್ಲ. ನೋಡಪ್ಪ, ಬಸಪ್ಪ ಅವ್ರಿಗೆ ಭಾಗ ಕೊಡ್ದಂಗೆ ಮೋಸ ಮಾಡ್ದ ಮೋಸ ಮಾಡ್ದ ಅಂತ ಹೇಳಿ ನಮ್ಮ ಅಪ್ಪಗೆ ಒಂದು ಕೆಟ್ಟ ಹೆಸರು ಬರುತ್ತೆ. ಆ ಕೆಟ್ಟ ಹೆಸರು ಒತ್ಕೊಂಬದು ಬೇಡ ಅಂತೇಳಿ ನಾನು ನಮ್ಮಪ್ಪ ಇಬ್ಬರು ಮಾತಾಡ್ಕೊಂಡು, ಅಪ್ಪ ಭಾಗ ಕೊಡಪ್ಪ, ಚಿಕ್ಕಮ್ಮನಿಗೆ ಎರಡು ಸಾವಿರ ಮೂರು ಸಾವಿರ ದುಡ್ಡು ಕೊಡು ಚಿಕ್ಕಮ್ಮನಿಗೆ ತಿಂಗಳ ತಿಂಗಳ ಜೀವನಾಂಶಕ್ಕೆ ಅಂತೇಳಿ. ಗಗನನ್ಗೆ ಎರಡು ಎಕರೆ ಕೊಟ್ಟಿದ್ದೀವಿ, ಗಗನಕ್ಕಗೆ ದೀಪುಗೆ ಇವಾಗ ಎರಡು ಎಕರೆ ಕೊಡ್ತಾ ಇದ್ದೀವಿ. ಅಲ್ಲೇದಲ್ಲಿ ಬಗೆಹರಿತೈತೆ. ನಾವೇನೇನು ಇವಾಗ ಯಾರಿಗೂ ಮೋಸ ಮಾಡ್ದಂಗಾಗಲ್ಲ, ಯಾರಿಗೂ ಅನ್ಯಾಯ ಮಾಡ್ದಂಗಾಗಲ್ಲ. ನೀನು ತಿಂಗಳ ತಿಂಗಳ ಮೂರು ಸಾವಿರ ದುಡ್ಡು ಕೊಡ್ತೀವಿ ಜೀವನಾಂಶಕ್ಕೆ ಅಂತ ಹೇಳಿ. ಹ್ಞೂ ಇವಾಗ ತೋಟ ಅಂತೂ ಮಾರೋಕ್ಕಾಗಲ್ಲ. ತೋಟ ಇವಾಗ ಕಷ್ಟಪಟ್ಟು ನಾವು ನೋಡ್ಕೊಂಡಿದ್ದೀವಿ. ಕಷ್ಟಪಟ್ಟು ನೋಡ್ಕೊಂಡ್ಮೇಲೆ ತೋಟ ಮಾರಿದ್ರೆ ಅದಕ್ಕೊಂದು ಅರ್ಥ ಇರಲ್ಲ. ಇಷ್ಟು ದಿವಸ ನಾವು ಬೆಳೆಸಿ ಸಣ್ಣ ಇಟ್ಟು ಹುಡುಗರಿಂದಲೂ ಸಣ್ಣ ಹುಡುಗರು ನೋಡ್ಕೊಂಡು ನೋಡ್ಕೊಂಡಿದ್ದೀವಿ. ಮಗನ್ ದೊಡ್ಡನ್ ಮಾಡತಕ್ಕ ಹೆಂಗೆ ನೋಡ್ಕೊಂಬ್ತಾರ ಹಂಗೆ. ಹ್ಞೂ ಸಾಕಿ ಬೆಳೆಸಿ ಮಗನ್ ದೊಡ್ಡನ್ ಮಾಡಿ ಮದುವೆ ಮಾಡೋ ವಯಸ್ಸಿನಾಗ ಬ್ಯಾರೆಯವ್ರ ಮನೆಗೆ ಕಳ್ಸೋಕ್ಕಾಗುತ್ತೆ. ಆಗ ಹಂಗೆ ನಾವು ಅಡಿಕೆ ತೋಟನ ನಾನು ಅಪ್ಪ ಇಟ್ಟಿದ್ದಾಗಿಂದಲೂ ಭಾಳ ಕಷ್ಟಪಟ್ಟು ಅವನ್ನ ನೋಡ್ಕೊಂಡಿದ್ದೀವಿ. ಅದಕ್ಕೇ ನಿನಗೆ ಅದ್ರ ಬಂದಿರೋ ದುಡ್ಡನಾಗೆ, ತೋಟದ ಬಂದಿರೋ ದುಡ್ಡನಾಗೆ ತಿಂಗಳ ಮೂರು ಮೂರು ಸಾವಿರ ಕೊಡ್ತೀವಿ. ಒಂದೇ ಸತಿ ಬಂದರೆ ನಿನಗೆ ಇಕ್ಕೆಮಲ್ಲ, ಸುಮ್ಮನೆ ಅಧ್ವಾನ ಆಗುತ್ತೆ ಅಂಬ ಒಂದು ಕಾರಣಕ್ಕೋಸ್ಕರ ತಿಂಗಳ ಮೂರು ಸಾವಿರ ಕೊಡೋಣ ಅಂತೇಳಿ ನಾನು ನಮ್ಮಪ್ಪ ಇಬ್ಬರಳು ಮಾತಾಡ್ಕೊಂಡಿದ್ದೀವಿ ಕಣ್ ಚಿಕ್ಕಮ್ಮ. ಅದಕ್ಕೇ ಕೊಡ್ತೀವಿ. ಈಗ ಹೊಲನೂ ಕೊಡುತ್ತಂತೆ ದೀಪು, ನಿನ್ನ ಹೆಸ್ರಿಗೆ ಮಾಡಿಸುತ್ತಂತೆ. ನೀನು ಏನಾದರೂ ಮಾಡ್ಕ್ಯ, ಮಾರ್ಕೆಂಡನ ಮಾಡ್ಕ್ಯಾ, ಹಂಗೆ ಇಕ್ಕೆಂಡನ ಇಕ್ಕ್ಯ, ಏನಾನ ಮಾಡ್ಕ್ಯ, ನಿನ್ನ ಇಷ್ಟ, ಸರಿನಾ? ಅದನ್ನು ನಮ್ಮನ್ನೇನು ಕೇಳಕ್ಕೆ ಹೋಗ್ಬೇಡ. ನೀನೇನಾದರೂ ಮಾಡ್ಕ, ನಿನಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಮಾಡ್ಕೊ.
ನಮಗೆ ಕೆಟ್ಟ ಹೆಸ್ರು ಬೇಡ, ತಿರ್ಗಿಗಳಪ್ಪ ಇಂಥ ನಮ್ತ ಅನ್ನಿಸ್ಕೊಂಬದ್ ಬೇಡ ಅಂತ ನಮ್ಮ ಮಾಮನು ನನ್ನ ಗಂಡ ನಿರ್ಧಾರ ಮಾಡೇವ್ರಿ. ಹ್ಞೂ.
ಈಗ ಮೂರು ಸಾವಿರ ದುಡ್ಡು ಕೊಡ್ತೀವಲ್ಲ ಚಿಕ್ಕಮ್ಮ ನಿನಗೆ, ಅದು ಮೂವತ್ತಾರು ಸಾವಿರ ಆಗುತ್ತೆ ವರ್ಷಕ್ಕೆ. ಹ್ಞೂ ವರ್ಷ ವರ್ಷ ತೋಟ ಕೊಟ್ಟಾಗ ಮೂವತ್ತಾರು ಸಾವಿರ ನಿನ್ಗಂತ ತೆಗ್ದಿಕ್ಕೊಂಡು ತಿಂಗಳ ಮೂರು ಸಾವಿರ ನಿನಗೆ ಕೊಡ್ತೀವಿ. ನಿನ್ನ ಜೀವನ ಮಾಡೋಕೆ ಸಾಕಾಗುತ್ತೆ ನಿನಗೆ. ನಿನ್ನ ನಿನ್ನ ಜೀವನ ನೀನು ಮಾಡ್ಕೋಬೋದು. ಮೂರು ಸಾವಿರ ರೂಪಾಯಿಗೆ ಆರಾಮಾಗಿ ಜೀವನ ಮಾಡ್ಕೋಬೋದು.
ಅಲ್ಲ, ನೀನು ಮನೆಗೆ ಕರ್ಕೊಂಡು ಹೋಗ್ಬೋದಲ್ಲ ಅಣ್ಣ, ನಮ್ಮ ಅಮ್ಮಯ್ಯನ ನಿಮ್ಮ ಜೊತೆಗೆ ಇಟ್ಕೋಬೋದಲ್ಲ. ನಾನು ಗಂಡನ ಮನೆಗೆ ಹೋಗ್ತೀನಿ, ನಮ್ಮ ಅಮ್ಮಯ್ಯನ ನಿನ್ನ ಮನೆಗೆ ಇಕ್ಕೋಬೋದಲ್ಲ.
ಅದು ನಮ್ಮ ಅಪ್ಪ ಹಿಂಗೆ ಕೇಳ್ಬೇಕು, ನನಗೆ ಗೊತ್ತಿಲ್ಲಪ್ಪ. ಹ್ಞೂ ನಮ್ಮ ಅಪ್ಪ ಹಿಂಗೆ ಕೇಳಬೇಕು. ನಮ್ಮ ಅಪ್ಪ ಹೆಂಗೆ ಹೇಳುತ್ತೋ ಹಂಗೆ, ನಂದೇನಿಲ್ಲ. ನಮ್ಮ ಅಪ್ಪ ಹೇಳಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಈಗ ನಾನು ನಿಮಗೆ ಮೋಸ ಮಾಡೋದು ಬೇಡ. ಈಗ ಜನ ನಮ್ಮನ್ನ ಮಾಡ್ಕೊಂತಾರೆ ನೋಡು, ಕೊಡಲಿಲ್ಲ ಅವ್ರಿಗೆ ಮೋಸ ಮಾಡಿರೋ ಅಂತಾರೆ ನಮಗೆ. ಈಗ ನಮಗೂ ಕೊಡಬೇಕು ಅಂಬೋದೇ ಐತೆ. ನಿಮ್ಮದು ನಾವು ತಿಂದೆ ನಾವೇನು ಉದ್ಧಾರ ಆಗೋದು ಬೇಡ, ನಮಗೂ ಕೊಡ್ಬೇಕು ಅಂಬೋದೈತೆ. ನಾವು ಕೊಡ್ಬೇಕಂತಲೇ ಹೇಳ್ತಿರೋದು. ಯಾವತ್ತಿಂದ ನಾವೇನು ಕೊಡಲ್ಲ ಅಂತ ನಾವು ಯಾವತ್ತೂ ಹೇಳಿಲ್ಲ. ನಮ್ಗೆ ಗಗನಕ್ಕನೂ ಕೊಡಬೇಕು, ಕೊಡ್ರಿ ಅವ್ರಿಗೂ ಅವ್ರಿಗೂ ಕೊಡ್ರಿ ಅವ್ರಿಗೂ ಕೊಡ್ರಿ ಅಂತ ಹೇಳ್ತೈತೆ, ಸರಿನಾ? ಸುಮ್ಮನೆ ಇವಾಗ ಇಲ್ಲದ್ದು ಯಾಕೆ ಕಿರಿಕ್ ಮಾಡ್ಕೊಂಬೋದು ಅಂತೇಳಿ ಹೇಳ್ತಾ ಇದೀವಿ. ನಿಮ್ಮ ನಿಮ್ಮ ಮಾಡಿಸ್ಕೊಳ್ರಿ, ನಮ್ಮ ಹೆಸ್ರಿಗೆ ನಾವು ಮಾಡಿಸ್ಕೊಂತೀವಿ. ಒಟ್ಟಿನಲ್ಲಿ ನಾವು ನಿಮಗೆಲ್ಲ ಸೈನ್ ಹಾಕ್ತೀವಿ, ನೀವು ನಮಗೆಲ್ಲ ಸೈನ್ ಹಾಕ್ಬಿಡ್ರಿ.
ಎಲ್ಲ ಚೆನ್ನಾಗಿ ಈಗ ಅಂತ ಮಾತಾಡ್ತಾರೆ ಹೊಲದ ವಿಷಯನ ಎಲ್ಲ ಸೈನ್ ಹಾಕ್ಸ್ಯಮಕ್ಕಾಗಿನ. ಹ್ಞೂ ನಮ್ಮ ಸೌಡಿ ಕಟ್ರಿ. ಹ್ಞೂ ಎರಡು ಎಕರೆ ಕೊಡ್ತೀನಿ ಅಂದಟ್ಗೆ ಸೈನ್ ಹಾಕ್ತಾಳೆ. ಹ್ಞೂ ನಮ್ಮ ಸೌಡಿಗೆ ಬುದ್ಧಿಲ್ಲ ತಗ, ಬುದ್ಧಿ ಇಲ್ಲ. ಹ್ಞೂ ಇವಾಗ ಎರಡು ಎಕರೆ ಕೊಟ್ಟು ಸೈನ್ ಹಾಕ್ಸ್ಕೊಂಡು ನಡಿ ಅಂತಾರೆ. ಇವಾಗ ಇವನ ಹೆಸ್ರು ಮಾಡಿಸ್ತಾರೆ ಅದಕ್ಕೇನಿ. ಹ್ಞೂ ಅಯ್ಯೋ ಇವ್ರು ಭಾರಿ ಇದಾರೆ, ಇವ್ರು ಗಂಡ ಹೆಂಡ್ತಿ ಎಂಥ ಬುದ್ಧಿವಂತ ನೋಡು. ಅವನು ಬಸಪ್ಪ ಮಗ ಸೊಸೆನ್ ಕಳ್ಸಿರೋದ. ಹ್ಞೂ ಹೇಳ್ಕೊಟ್ಟು ಇವ್ರು ಇವು ಈಗ ಚೆನ್ನಾಗಿದ್ದಾರೆ ಇವ್ರ ತಾಯಿ ಕೇಳಕ್ಕಿಲ್ಲ. ಸರಿ ಆಯ್ತತ್ತೆ, ಡಾಕ್ಯುಮೆಂಟ್ಸ್ ಏನೈತೆ ಅಣ್ಣ ಯಾವ್ದ ಕುಮಾರಣ್ಣಂಗೆ ಹೇಳಾಯ್ತಂತೆ, ಕುಮಾರಣ್ಣನ ಕೈಗೆ ಕೊಡ್ಬೇಕಂತೆ. ನಿಮ್ಮ ಆಧಾರ್ ಕಾರ್ಡು ಎಲ್ಲನ ಏನಿದೆ ತಗೊಂಡೋಗಿ ಕೊಡ್ರಿ. ಹ್ಞೂ ಅಷ್ಟೇ, ನಡೀರಿ ಹೋಗೋಣ.
ಅದೇ ಕೊಟ್ಟರೆ ಅವರೆಲ್ಲ ಫಸ್ಟೆಲ್ಲ ಸರ್ವೆ ಮಾಡ್ತಾರೆ, ಆಮೇಲೆ ಬಂದು ಅವ್ರವ್ರ ಹೆಸ್ರಿಗೆ ಅವ್ರು ಮಾಡಿಬಿಡ್ತಾರೆ. ಗಗನ ಹೆಸ್ರಿಗೆ ಗಗನ ಅಕ್ಕಂಗೆ ಎರಡು ಎಕರೆ, ಇವ್ರಿಗೆ ಎರಡು ಎಕರೆ, ನಮ್ಮದು ಎಲ್ಲ ಮಾಡಿಬಿಡ್ತಾರೆ, ಎಲ್ಲ ಹೆಸ್ರಿಗೆ ಆಗ್ಬಿಡ್ತವೆ.
ಯಾಕೋ ಬತ್ತಾಳಿ ನಾನು. ಏ ಸೋಡಮ್ಮ ಸೈನ್ ಹಾಕ್ಬೇಡ ಕಣೆ, ಹೆಸ್ರಿಗೆ ಮಾಡಿಸ್ಕೊಂಬಕ್ಕಾಗಿ ನಾಟಕ ಆಡ್ತಾ ಇದ್ದಾರೆ. ಹೆಸ್ರಿಗೆ ಮಾಡಿಸ್ಕೊಂತಾರೆ ಕಣೆ ಅವ್ರು ಇವಾಗ ಹತ್ತು ಎಕರೆ ಹೊಲನ. ಹ್ಞೂ ಅವನ ಹೆಸ್ರಿಗೆ ಮಾಡಿಸ್ತಾರೆ. ಅಲ್ಲ ನಿನ್ಗೇನು ಬುದ್ಧಿ ಐತೆ ಅಂಬನೆ ಇಲ್ಲ ಅಂಬನೆ, ಹಾಕ್ಬೇಡ ಕಣೆ, ಸೈನ್ ಹಾಕ್ಬೇಡ. ನಿಮ್ಮ ಹೆಸ್ರಿಗೆ ನಿಮ್ದೊಂದು ಮಾಡಿಸ್ಕೊಂಡು ಸುಮ್ಮನಾಗ ಅವ್ನಿಗೆ ಮಾಡಿಸ್ಬೇಡ್ರಿ. ಇನ್ನಾನ ಅದು ಬಸಪ್ಪನ ಹೆಸ್ರಿಗೆ ಇರ್ಲಿ ಹೇಳು ಅಂತ ಹೇಳ್ರಿ. ನೀ ಅವಳು ಹೇಳಕ್ ನನಗೆ? ಹಾಂ ನಮ್ಮದು ಹೊಲ ಮನೆ ನಮ್ಮ ನಮಗೆ ಸಂಬಂಧಪಟ್ಟಿದ್ದು ನಾವು ಏನಾನ ಮಾಡ್ಕೊಂತೀವಿ, ನಿನಗೇನು ಬೇಕು ನಿನಗೇನು ಬೇಕು ಅಂತ? ಹಾಂ ನನಗೆ ಸಂಬಂಧಪಟ್ಟಿದ್ದದು ನಾನು ಕೇಳ್ಕೊಂತೀನಿ ಅವ್ರನ್ನ. ನಾನು ಏನೇ ಬೇಕಿದ್ರು ನಮಗೆ ನಾವು ಕೇಳೋದು ಗೊತ್ತೈತೆ, ನೀನೇನು ಹೇಳ್ಬೇಕಾಗಿಲ್ಲ. ನೀನು ದೊಡ್ಡ ಬುದ್ಧಿವಂತಿ ಅಂತ ತೋರ್ಸಕ್ಕೆ ಬರಬೇಡ. ದೊಡ್ಡ ಬುದ್ಧಿವಂತಿ ಅಂತ ಹೇಳಿ ತೋರಿಸಿ ಆಲೆ ನನ್ನ ಮಗಳ ಜೀವನ ಹಾಳು ಮಾಡಿದ್ದಾಯ್ತು. ಲೇ ನಾವಿಬ್ರು ಜಗಳ ಮಾಡ್ಕೊಂಡು ಸಿಟ್ನಾಗ ನೀನು ಯಾಕೆ ಇದನ್ನು ಮಾಡ್ಕೊಂತೀಯ? ಹೇಳೋದು ಕೇಳು. ಅಯ್ಯೋ ದೇವ್ರೇ, ಅಲ್ಲ ನಿನಗೇನಾನ ಅನ್ಸುತ್ತೆ ಇಲ್ವೇ ಸೋಳಮ್ಮ? ಸ್ವಲ್ಪ ಹೇಳ್ದಂಗೆ ಕೇಳಿ, ಸುಮ್ಮನೆ ಯಾಕೆ ಇಲ್ಲದಿದ್ದು ಮಾಡ್ಕೊಂತ ಹೇಳಿ ನೀನು. ಅಯ್ಯೋ ದೇವ್ರ, ಅವ್ರಿಗೆ ಸೈನ್ ಹಾಕ್ಸ್ಯಮಕ್ಕಾಗಿನ. ಹ್ಞೂ ಸೈನ್ ಹಾಕ್ಸ್ಕೊಂಡು ಅವ್ರವ್ರ ಹೆಸ್ರಿಗೆ ಮಾಡಿಸ್ಕೆ ಬಿಡೋಣ ಅಂತ. ಅವಳಿಗೆ ಅಗ್ಗಿ ಹೆಸ್ರಿಗೆ ಎರಡು ಎಕರೆ ಮಾಡಿಸ್ತಾರೆ, ಇವನ ಹೆಸ್ರಿಗೆ ಹತ್ತು ಎಕರೆ ಮಾಡಿಸ್ತಾರೆ. ಹ್ಞೂ ಒಟ್ಟು ಎಲ್ಲ ಸಮಸ್ಯೆ ಯಾರನ್ನ ಸತ್ರ ಕೆಟ್ರೆ ಒಟ್ಟು ಡೆತ್ ಸರ್ಟಿಫಿಕೇಟು ಅದು ಇದು ಅಂತಾರೆ, ಸತ್ರ ಕೆಲಸಗಳಾಗಲ್ಲ ಯಾರೋನು ಅಂತ ಹೇಳಿ ಹಿಂಗೆ ಮಾಡ್ತಿರೋದು. ಹ್ಞೂ ಹಾಕ್ಬೇಡ ನೋಡು ದೀಪು, ನೀನು ಹಾಕ್ಬೇಡ ಕಣೆ, ನಿನ್ನೂ ತೋರಿಸುತ್ತೆ ಸಮ ಭಾಗ ಬರುತ್ ಕಣ್ರಿ. ಓರಾಡ್ರಿ ಒಂದಿಟು, ಓರಾಡ್ರಿ. ಮಾತು ಕಟ್ಕೊಂಡು ನಾವೇನಾನ ಓರಾಡಕ್ಕೆ ಹೋದ್ರೆ ಅಷ್ಟೇ. ಹ್ಞೂ ಓಡಾಡಕ್ಕೂ ಆಗಲ್ಲ, ಹಂಗಾಗ್ತೀವಿ. ಓಡಾಡಕ್ಕೆ ಹೋದ್ರೆ ಓಡಾಡಕ್ಕೂ ಆಗಲ್ಲ ನಮಗೆ, ಹಂಗಾಗತ್ತೆ ನಮ್ಮ ಪರಿಸ್ಥಿತಿ. ಹ್ಞೂ ಬಿಡು, ನಮ್ಗೇನಂತೆ, ನಾವೇನೋ ನಿಮ್ಮ ಒಳ್ಳೇದು ಕೇಳಿರೆ ನೀವು ಅರ್ಥನೇ ಮಾಡ್ಕೊಂಬಂಗಿಲ್ಲ ಬಿಡ್ರೆ. ಓ ಏನು ಹಂಗೇನೆ ನಿಮ್ಮ ಒಳ್ಳೇದು ಕಂಡ್ರೆ ನಾವು ಹೇಳೋದು. ಹ್ಞೂ ಹೇಳಿದ್ರೆ ಅರ್ಥ ಮಾಡ್ಕೊಂಬಲ್ಲ ನೋಡಿ ನೀವು ಎಂತಾರು. ಅಬ್ಬೋ ಅಬ್ಬೋ ಅಬ್ಬೋ, ನಿಮ್ಮ ಒಳ್ಳೇದು ಕೇಳಿದ್ರೆ ನೋಡಿ ನೀವು ಹೆಂಗೆ ಮಾತಾಡ್ತೀರಾ. ಒಳ್ಳೇದು ಕೆಟ್ಟದ್ದು ನೀನು ಯಾರು ಹೇಳಕ್ಕೆ? ಅಲೆ ಹೇಳು ಹೇಳು ಹೇಳ ಅಲೇನೆ ಹಿಂಗೆ ಮಾಡ್ದಲ್ಲಮ್ಮ. ಹ್ಞೂ ಏನಿಲ್ಲ ಮಾಡಿಸ್ತೀವಿ. ಅವ್ನು ಗಂಡು ಮಗ ಸೇನಾಕಿರ್ಲಿ ಹೇಳು. ಹ್ಞೂ ನನ್ನ ಮಗಳನ್ನ ಕರ್ತ್ಕೊಳಿಸ್ತಾನೆ ನೋಡ್ಕೊಂತ ಸಾಕು, ನಮ್ಗೆ ಎರಡು ಎಕರೆ ಕೊಟ್ಟಿದ್ದೇನೆ ಸಾಕು, ಇನ್ನು ನಿನ್ನಂತಳ ಮತ್ತೆ ಕೇಳ್ಬೇಕಂಬೋದೇನಿಲ್ಲ. ಹೋಗು ಸಾಕು, ನಮ್ಗೆ ಎರಡು ಎಕರೆನೇ ಸಾಕು ಹೋಗು. ಹ್ಞೂ ಕೊಡೋದೇ ಸಾಕು ಹೋಗು. ಗೊತ್ತಾಗಲ್ಲ ನಿಮಗೆ ಹೇಳಿರು ಹೋಗು. ಹ್ಞೂ ಯಾರನ ಹೇಳ್ದಾಗ ಗೊತ್ತಾಗಲ್ಲ, ಆಮೇಲೆ ಮುಂದೊಂದು ದಿನ ನಿಮ್ಮನ್ನ ನಂಬ್ತಾರಲ್ಲ, ಅವಾಗ ಏನಾನ ಒಂದು ಜಗಳಾಡ್ತಿರಲ್ಲ, ಅವಾಗ ಗೊತ್ತಾಗುತ್ತೆ ನಮ್ಮ ಅಕ್ಕ ಮಾತು ಕೇಳಬೇಕಾಗಿತ್ತು ನಾನು ಅಂತ. ಅವಾಗ ನನ್ನ ಕಣ್ಣೆದುರಿಗೆ ಗುದ್ದಾಡಿ ಅವಾಗಲೇ ಅಂತೀಯ ನೀನು. ಹ್ಞೂ ನೋಡು ಈ ಹೆಜ್ಜೆ ಎಮ್ಮೆ ಏನಂದಿದ್ಲು ಅಂತ.
ಇವಾಗ ಸುಮ್ಮನೆ ಇದ್ದಿದ್ರೆ ಅವನಿಗೂ ಹೆಸ್ರಿಗೆ ಆಗ್ತಿರ್ಲಿಲ್ಲ. ಹ್ಞೂ ನೀವು ಮಾಡಿಸ್ಕೊಂಬಿದ್ರೊಟ್ಟೆ ಸುಮ್ಮನೆ ಇರೋಣ ಒಂದೆರಡು ದಿನ. ಹಾಂ, ಆಮೇಲೆ ದೀಪ ಸೈನ್ ಬೇಕೇ ಬೇಕು ಹೆಂಗಲ್ಲ ಅಂದ್ರು. ಹ್ಞೂ ಅವ್ನು ಈಗಲೇ ನಿಮ್ಮನ್ನ ಯಾರನ್ನೂ ಸೇರಲ್ಲ, ಯಾರನ್ನೂ ಬಿಡ್ಕೊಂಬಲ್ಲ, ಬರೀ ಗಗನ ಗಗನ ಅಂತಾರೆ, ನಿಮ್ಗೇನು ಅವ್ರು ಬೆಲೆನೇ ಕೊಡಲ್ಲ. ಹಾಂ, ಬೆಲೆನೇ ಕೊಡ್ದಿಲ್ದಾರ್ಗೆ ನೀವು ಇವತ್ತು ಹೊಲ ಮನೆ ಮಾಡಿಸ್ತೀವಿ ಅಂತ ಹೋಗಿದ್ದೀರಲ್ಲೇ, ಮಾಡಿಸ್ತೀವಿ ಅಂತ ಹೇಳ್ತೀರಲ್ಲೇ, ಅವ್ರದವ್ರದ್ದು ಅವ್ರು ಮಾಡಿಸ್ಕೊಂಬ್ಲೆ ಅಂದರೆ ಹ್ಞೂ ಅಂತೀರ. ಹೇಳು, ನಿಮಗೆ ಬುದ್ಧಿಲ್ಲ. ನೀನು ಹೇಳಿರಲ್ಲ, ನಾವು ಕೇಳಲ್ಲ. ಬರ ಮಾತ ಸುಮ್ಮನೆ ತಲೆ ಕೆಡಿಸ್ಕೊಬೇಡ. ಸುಮ್ಮನೆ ಅವ್ರವ್ರದ್ದು ನಮ್ಗೆ ಎರಡು ಎಕರೆ ಕೊಡ್ತೀವಿ ಅಂದ್ರೆ ತಾನು ಸುಮ್ಮನೆ ನಿಮ್ಮದೇ ಇರೋಣ ಅಂತ ತಲೆ ಕೆಡಿಸ್ಕೊಂಬದು ಬೇಡ. ಬಾರ ಮಾತ ಸುಮ್ಮನೆ ಏನು ತಲೆ ಕೆಡಿಸ್ಕೊಂತಿ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನಮ್ಮ ಅಕ್ಕಗೆ ಒಟ್ಟು ಇವಾಗ ಹ್ಞೂ ಎಲ್ಲ ಹಾಳು ಮಾಡಿ ಬೆಂಕಿ ಕಕ್ಬತ್ತಾಳೆ. ನಾನು ಅವಳ ಮಾತಂತೂ ಕೇಳಲ್ಲ, ಏನಾನ ಮಾಡ್ಕೊಂಡು ಹೋಗ್ಲೇಳು. ಇವಾಗ ಅವ್ರು ಅಷ್ಟಾದ್ರೂ ಕೊಡ್ತೀವಿ ಅಂದವ್ರಲ್ಲ, ಹ್ಞೂ ಇವಾಗ ನನಗೂ ಜೀವನ ಅಂಶಕ್ಕಂತ ಕೊಡ್ತೀವಿ ಅಂದವ್ರೆ, ಅದನ್ನು ಹೇಳವ್ರೆ. ಅದಾಗೂ ಏನು ಪಾಪ ಅವರು ನನ್ನ ಜೀವನ ಮಾಡಕ್ಕೆ ಹೆಂಗಪ್ಪ ಅಂತ ಅದನ್ನೂ ಪಾಪ ಹೇಳವ್ರೆ. ಅದನ್ನೆಲ್ಲ ಹೇಳಿದ್ಮೇಲೂ ನಾವು ತಿರ್ಗಾ ಇದು ಮಾಡಿದ್ರೆ ಅದಕ್ಕೊಂದು ಅರ್ಥ ಇರಲ್ಲ. ನಮ್ಮ ಪಾಡಿಗೆ ನಾವು ಸುಮ್ಮನೆ ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ತಾಂಡು ಸುಮ್ಮನೆ ಇರೋದು ನೋಡ್ತೀವಿ. ನಮಗೆ ಮುಂದೆ ಓಡಾಡಕ್ಕೆ ಹೋದರೆ ನಮ್ಗೆ ಓಡಾಡೋಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ಅದಕ್ಕಾಗಿ ಕೋರ್ಟ್ ಕಚೇರಿ ಅಂತೇಳಿ ಓಡಾಡಕ್ಕೆ ಹೋಗ್ಬಾರ್ದು, ಯಾವತ್ತೂ ಓಡಾಡೋಕ್ಕೂ ಆಗಲ್ಲ ಅಂತ ಹೇಳ್ತಾರೆ. ಹ್ಞೂ ಹಂಗೆ ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.